ಅಶ್ವತ್ಥ ನಾನು ಈ ಸಭೆಯಲ್ಲಿ ಮಾತಾಡ್ತಿದ್ದೀನಿ. ನಮ್ಮ ಮಂತ್ರಿಗಳು ನಮ್ಮ ರಾಜಣ್ಣ ಸರ್ಕಾರದಿಂದ ಸುಮಾರು ಕೆಲಸಗಳು, ಅಭಿವೃದ್ಧಿ ಕಾರ್ಯಕ್ರಮಗಳು ಚೆನ್ನಾಗಿ ನಡೆದಿದ್ದಾವೆ. ಇವತ್ತು ನಮ್ಮ ಪಂಚಾಯತಿನಲ್ಲಿ ಎಲ್ಲ ಗ್ರಾಮಗಳಲ್ಲಿ ಎಲ್ಲ JJM ಅಂತ JJM ಕಾರ್ಯಕ್ರಮಗಳು ಎಲ್ಲ ಮನೆ ಮನೆಗೂ ನೀರಿನಲ್ಲಿ ನೀರು ಸರಬರಾಜು ಎಲ್ಲ ಮಾಡಿದ್ದಾರೆ. ಇನ್ನು ನಮ್ಮ ಪಂಚಾಯತ್ನಲ್ಲಿ ನಮ್ಮ ಚಿಕ್ಕಮಗಳೂರು ಮಾತ್ರ ಒಂದು ಉಳಿಕೆ ಆಗಿತ್ತು. ಅದು ಈ ದಿನ ಇವತ್ತು ಯಾವ ಅಲ್ಲ ಸರ್, ಗುರುವಾರ ದಿನ ಇವತ್ತು ಪೂಜೆ ಎಲ್ಲ ಇಟ್ಕೊಂಡಿದ್ದೀವಿ. ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಪ್ರತಿ ಮನೆ ಮನೆಗೂ ನೀರಿಂದು ಜಲ ಗಂಗೆ ಹೋಗತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಮಂತ್ರಿಗಳು ರಾಜಣ್ಣವ್ರಿಗೆ ರಾತ್ರಿ ತಿಳಿಸಿದ್ದೆ. ಅವರು ಬೇರೆ ಇನ್ನೊಂದು ಟೈಮ್ನಲ್ಲಿ ಇನ್ನೂ ಬೇರೆ ಕೆಲಸಗಳು, RO plant ಇದೆ, ಆಮೇಲೆ ಅಂಗನವಾಡಿ ಇದೆ, ಆಮೇಲೆ ಹೈಸ್ಕೂಲ್ ಸ್ಕೂಲ್ ಬಿಲ್ಡಿಂಗ್ ಒಂದು 5 ಸ್ಯಾಂಕ್ಷನ್ ಆಗಿದೆ 1.5 ಕೋಟಿ. ಇದು JJMದು 1 ಕೋಟಿ 12 ಲಕ್ಷ ಇವತ್ತು ಇದು ಗ್ರಾಂಟ್ ಆಗಿದೆ. ಈ ಎಲ್ಲ ಕಾಮಗಾರಿಗಳನ್ನು ಒಂದೇ ಸಲ ನಾವು ಉದ್ಘಾಟನೆ ಮಾಡ್ತೀನಿ ಬರ್ತೀನಿ ಅಂತ ಹೇಳ್ತಾ ಸಾಹೇಬ್ರು ಹೇಳಿದ್ದಾರೆ. ಅವ್ರಿಗೂ ನಮ್ಗೆ ಇಷ್ಟು ಮಾಡೋದಕ್ಕೆ ಅವರಿಗೆಲ್ಲ ನಮ್ಮ ಊರಿನ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಮಂಡಲ ಪಂಚಾಯತಿ ಪರವಾಗಿ ನಾವು ಧನ್ಯವಾದಗಳು ಸಲ್ಲಿಸ್ತೀವಿ.
ನಾವು KNR ಈ ಹಿಂದೆ ಗೆದ್ದಾಗ ಆಗಿರ್ಬೋದು, ಈಗ ಗೆದ್ದಾಗ ಇರ್ಬೋದು, ಈ ಹಿಂದೆನೂ ಸುಮಾರು ಕೋಟಿ, ಸುಮಾರು ಒಂದು 30 ಕೋಟಿ ಕೆಲಸ ಮಾಡಿದ್ವಿ ಹಿಂದೆ ಗೆದ್ದಾಗ. ಈಗ ಮತ್ತೆ ಅದೇ ತರ ಪ್ರತಿ ನಮ್ಮ ಗ್ರಾಮ ಪಂಚಾಯತಿಯ ಪ್ರತಿ ಹಳ್ಳಿಯಲ್ಲೂ JJM already ಎಲ್ಲ ಗ್ರಾಮದಲ್ಲೂ ಮುಗಿದಿದೆ. ಈಗ ನಮ್ಮ ಚಿಕ್ಕಮಗಳೂರು ಗ್ರಾಮ ಒಂದು ಬಾಕಿ ಇತ್ತು. ಚಿಕ್ಕಮಗಳೂರು ಗ್ರಾಮದಲ್ಲೂ 1 ಕೋಟಿ 12 ಲಕ್ಷದಲ್ಲಿ ಪ್ರತಿ ಮನೆಗೂ ಗಂಗೆ, ಪ್ರತಿ ಮನೆಗೂ ಕೊಳಾಯಿ ನೀರು ಸಪ್ಲೈ ಆಗಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ಮನೆಗೂ ನಲ್ಲಿನ ಕಾರ್ಯಕ್ರಮನ ಇವತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇದೇ ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನ ಬೇಜಾನ್ ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಮತ್ತೆ ಕಾಮಗಾರಿಗಳಿಂದ ಏನೇನು ಬಾಕಿ ಇದೆ, ಶಂಕುಸ್ಥಾಪನೆ ಇರ್ಬೋದು, ಉದ್ಘಾಟನೆ ಇರ್ಬೋದು, ಆ ಕಾರ್ಯಕ್ರಮಗಳಿಗೆ ನಾನೊಂದು ದಿನಾಂಕ ಕೊಡ್ತೀನಿ, ಅವತ್ತು ಬಂದು ನಿಮ್ಮೆಲ್ಲ ಕಾರ್ಯಕ್ರಮಗಳನ್ನ ನಾನು ಸುಸ್ಥವಾಗಿ ನಡ್ಸ್ಕೊಡ್ತೀನಿ ಅಂತ ನಮ್ಮ KN Rajanna ಸಾಹೇಬರು ಹೇಳಿದ್ದಾರೆ. ಅವತ್ತು ಬಂದ್ರೆ, ಯಾಕೆಂದ್ರೆ ಇವತ್ತೇನಾದ್ರು ಅಭಿವೃದ್ಧಿ ಅಂತ ಇದೆ ತಾಲೂಕಲ್ಲಿ, ಅದು ರಾಜಣ್ಣ ಅವರ ಒಬ್ಬರಿಂದ ಸಾಧ್ಯ ಬಿಟ್ರೆ ಇನ್ಯಾರು ಈ ಇತಿಹಾಸದಲ್ಲಿ, ಮಧುಗಿರಿ ಇತಿಹಾಸದಲ್ಲಿ ಯಾರು ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ ಅಂತ ಅಭಿವೃದ್ಧಿ ಕಾರ್ಯನ ನಾವು ಹಿಂದೆ ಹೀಗೆ ಉಳಿಸ್ಕೊಂಡು ಹೋಗ್ಬೇಕು ಅಂತ ನಾನು ಎಲ್ಲರಲ್ಲೂ ಕೇಳ್ಕೊತೀನಿ.